Hello guys, welcome back my YouTube channel friend. ಬನ್ನಿ, ನಾನಿವತ್ತು ಸೂಪರಾಗಿರುವಂತಹ ಅಡುಗೆ ವೀಡಿಯೋಸ್ನ ತಂದಿದ್ದೀನಿ. ಈ ವಿಡಿಯೋದಲ್ಲಿ ಎಂಡ್ವರ್ಗ ನೋಡಿ, ಸ್ಕಿಪ್ ಮಾಡಬೇಡಿ, ಅರ್ಥ ಆಗಲ್ಲ. ಸೊ ಬನ್ನಿ ಶುರು ಮಾಡೋಣ. ನೀವೇನಾದರೂ ಟೈಲ್ಸ್ ಕಲ್ಲು ಅಥವಾ ಮಕ್ಕಳುಗಳು ನೈಫ್ ಪಾಲಿಷ್ನ ಹಾಕೊಳ್ಳುವಾಗ ಚೆಲ್ಬಿಟ್ರೆ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಈ ಥರ ಒರೆಸ್ಕೊಳ್ಳಿ, ಕ್ಲೀನ್ ಆಗಿಬಿಡುತ್ತೆ ಫ್ರೆಂಡ್. ಒಂದೇ ನಿಮಿಷ ಈ ಟ್ರಿಕ್ ಫಾಲೋ ಮಾಡಿ. ನೀವೇನಾದರೂ ಎಲ್ಲಾದರೂ ಹೊರಗಡೆ ಹೋಗಬೇಕು, ಬೇಗನೆ ನೈಫ್ ಪಾಲಿಷ್ ಹಾಕೋಬೇಕು, ಅದೆಲ್ಲ ವೈಟ್ ಬಟ್ಟೆಗೆ ಅಥವಾ ಇನ್ಯಾವುದಾದ್ರೂ ಬಟ್ಟೆಗೆ ಅಂಟ್ಕೊಬಿಡುತ್ತೆ ಬೇಗ ಬೇಗನೆ, ಅದು ಬೇಗನೆ ಅಂಟಲ್ಲ ಅನ್ನೋದಾದರೆ ನೋಡಿ ಫ್ರೆಂಡ್, ನೈಫ್ ಪಾಲಿಷ್ನ ಐದು ಬೆರಳ್ಗೂ ಹಾಕೋಬಿಡಿ. ಈ ಥರ ನೀರೊಳಗೆ ಅದ್ದಿ ಒಂದು ನಿಮಿಷ ಅದ್ದಿದ್ರೆ ಅದೇನು ಯೂಸ್ ಆಗಲ್ಲ ಫ್ರೆಂಡ್. ನೋಡಿ ಸ್ವಲ್ಪ ಅಂಟುತ್ತಾ ಇದೆ, ಒಂದೆರಡು ನಿಮಿಷನಾದರೂ ಹಿಂಗೆ ಅದ್ದಿ ಇಟ್ಕೊಳ್ಳಿ. ನೋಡಿ ಈಗ ಸೂಪರಾಗಿ ಈ ಟ್ರಿಕ್ಕು ಉಪಯೋಗ ಆಗಿದೆ. ಕಣ್ಣಾರೆ ತೋರಿಸ್ತಾ ಇದ್ದೀನಿ ಟ್ರಿಕ್ಗಳು. ಈ ಟ್ರಿಕ್ ಅಂತೂ ತುಂಬಾ ವರ್ಕ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಮನೇಲಿ ಟ್ರೈ ಮಾಡಿ ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್. ನೋಡಿ ಫ್ರೆಂಡ್, ಮೂರನೇ ಟಿಪ್ಸು ಫ್ರೆಂಡ್, ನಿಮ್ಮ ಮನೇಲಿ ಇರುವೆಗಳು ಸಕ್ಕರೆನ ಬಿಡ್ತಾನೆ ಇಲ್ಲ, ಸಕ್ಕರೆ ಡಬ್ಬಿ ಒಳಗೆ ಬರ್ತಾನೆ ಇದೆ ಅಂದರೆ ಈ ಲವಂಗನ ಆ ಸಕ್ಕರೆ ಡಬ್ಬಿ ಒಳಗೆ ಹಾಕ್ಬಿಟ್ಟು ಮುಚ್ಚಿಡಿ. ಆ ಇರುವೆಗಳು ಯಾಕೆ ಬರುತ್ತೆ, ಇರುವೆಗಳು ಓಡೋಗುತ್ತೆ, ಮಾಯನೇ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಟಿಪ್ ಬಂದು ಫ್ರೆಂಡ್, ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಕತ್ರಿ ಏನಾದರೂ ಶಾರ್ಪ್ ಏನಾದರೂ ಹೊರಟೋಗಿದ್ರೆ ಆ ಕತ್ರಿನ ತಗೊಂಡು ಸ್ಕ್ರಬ್ಬರ್ ಇರುತ್ತಲ್ಲ ಫ್ರೆಂಡ್, ಸ್ಕ್ರಬ್ಬರ್ಗೆ ಚೆನ್ನಾಗಿ ಸ್ವಲ್ಪ ಈ ಥರ ಕಟ್ ಮಾಡಿ, ಸ್ವಲ್ಪ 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 ಸ್ವಲ್ಪನೇ ಕಟ್ ಮಾಡ್ತಾ ಬನ್ನಿ. ಕಟ್ ಮಾಡ್ಕೊಂಡು ನೆಕ್ಸ್ಟು ನೀವು ಯಾವುದೇ ಪೇಪರ್ ಆಗಲಿ, ಯಾವುದೇ ಹಾಲು, ನೀವೇನೇ ಇದ್ದರೂ ಅಡುಗೆ ಮನೆ ಕತ್ರಿಗೆ ಈ ಥರ ಟ್ರಿಕ್ನ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಟ್ರೈ ಮಾಡಿದ ಮೇಲೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಯಿತಾ ಇಲ್ವೋ ಅಂತ. ನೆಕ್ಸ್ಟ್ನೇ ಐದನೇ ಟಿಪ್ಪು ಫ್ರೆಂಡ್, ನೀವೇನಾದರೂ ದಾಳಿಂಬೆ ಹಣ್ಣು ತಿನ್ನಬೇಕು, ಬೇಗನೆ ಬಿಡಿಸೋಕ್ಕಾಗಲ್ಲ ಅನ್ನೋದಾದರೆ ನಾನೊಂದು ಈ ಟಿಪ್ ಹೇಳ್ತೀನಿ, ಅದನ್ನಂತೂ ಫಾಲೋ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಫ್ರೆಂಡ್. ನಾನು ಟ್ರೈ ಮಾಡಿಬಿಟ್ಟೇ ನಿಮಗೆ ತಿಳಿಸ್ತಾ ಇರೋದು ಈ ಟಿಪ್ಸ್ಗಳನ್ನ ಫ್ರೆಂಡ್. ದಾಳಿಂಬೆ ಹಣ್ಣನ್ನ ತಗೊಳ್ಳಿ, ಚಾಕುನಿಂದ ಆ ಕಡೆ ಈ ಕಡೆ ಎರಡೂ ಸಿಪ್ಪೆನ ಸುಲ್ದ್ಕೊಳ್ಳಿ ಸ್ವಲ್ಪ. ಈ ಥರ ನಾಲ್ಕು ಭಾಗನೂ ಕಟ್ ಮಾಡ್ಕೊಳ್ಳಿ ಫ್ರೆಂಡ್. ನಾಲ್ಕು ಭಾಗನೂ ಕಟ್ ಮಾಡಬೇಕು, ಆದರೆ ಎರಡು ಪೀಸ್ ಮಾಡಬೇಕು ಅದನ್ನು. ಈ ಥರ ನೋಡಿ, ಎರಡು ಪೀಸ್ ಆಯಿತು. ನೋಡಿ ನಾನು ಯಾವ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಆ ಥರ ಕಟ್ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಒಂದು ಚಾಕುನ ಸಹಾಯದಿಂದ ಈ ಥರ ಮೇಲ್ಗಡೆ ಸಿಪ್ಪೆಗೆ ನೀವು ಈ ಥರ ಮಾಡಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಸಿಪ್ಪೆಗಳು ತಾನಾಗಿ ತಾನೇ ಬೀಜಗಳು ಹೆಂಗೆ ಕೆಳಗೆ ಬೀಳ್ತಾ ಇದೆ. ಎರಡೇ ನಿಮಿಷ ಸಾಕು ಫ್ರೆಂಡ್ ಈ ಟ್ರಿಕ್ನ ಫಾಲೋ ಮಾಡಿದ್ರೆ. ದಾಳಿಂಬೆ ಹಣ್ಣು ತಿನ್ನಬೇಕು, ಬಿಡ್ಸೋಕ್ಕಾಗಲ್ಲ ಅಂತ ಯಾರ್ಯಾರು ಲೇಝಿ ಇದ್ದೀರೋ ಅವರೆಲ್ಲ ಈ ಥರ ಟ್ರಿಕ್ನ ಫಾಲೋ ಮಾಡಿ ವರ್ಕ್ ಆಗುತ್ತೆ ಫ್ರೆಂಡ್. ನೋಡಿ ಎಷ್ಟು ಬೇಗ ಒಂದೇ ನಿಮಿಷ ಬಿಡಿಸ್ಬಿಟ್ಟೆ. ಸೂಪರಾಗಿರೋ ಟ್ರಿಕ್ಸ್ಗಳು ಫ್ರೆಂಡ್ ಇವು, ಮಿಸ್ ಮಾಡದೆ ಎಂಡ್ವರ್ಗ ನೋಡಿ, ಸೂಪರಾಗಿವೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ಬೇಯಿಸಿದ ಮೊಟ್ಟೆಯ ಸಿಪ್ಪೆಯನ್ನು ತೆಗೆಯುವುದು ಕೆಲವರಿಗೆ ತುಂಬ ಕಷ್ಟವಾಗಿದೆ. ಆದರೆ ಬೇಯಿಸಿದ ಮೊಟ್ಟೆಯನ್ನು ಒಂದು ನಿಮಿಷಗಳ ಕಾಲ ತಣ್ಣೀರಿನಲ್ಲಿ ಹಾಕಿಡಿ, ಸಿಪ್ಪೆ ತೆಗೆಯಲು ತುಂಬಾ ಯೂಸ್ ಆಗುತ್ತೆ. ಬೇಗನೆ ಸಿಪ್ಪೆ ತೆಗೆದುಬಿಡ್ಬೋದು. ಎಷ್ಟೇ ಮೊಟ್ಟೆ ಇದ್ರೂ ನೀವು ಬೇಗನೆ ಸಿಪ್ಪೆ ತೆಗಿಬಹುದು ಫ್ರೆಂಡ್. ಬೇಯಿಸಿದ ಮೊಟ್ಟೆಯನ್ನು ತಣ್ಣೀರಲ್ಲಿ ಇಡಿ, ಎರಡು ನಿಮಿಷ ಒಂದು ನಿಮಿಷನಾದರೂ ಸುಲಭವಾಗಿ ಬಿಡಿಸ್ಬಿಡ್ಬೋದು ಮೊಟ್ಟೆಗಳನ್ನ. ನಿಮ್ಮದು ಎಷ್ಟೇ ಮೊಟ್ಟೆ ಇದ್ರೂ ಬಿಡಿಸ್ಬೋದು. ಈ ಥರ ಟಿಪ್ಸ್ನ ನಾನು ನಿಮಗೆ ತುಂಬಾ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನನ್ನ ಚಾನಲ್ನಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೇಗಿರುತ್ತೆ ಈ ಥರ ಟಿಪ್ಸ್ಗಳು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನೆಕ್ಸ್ಟ್ ಟಿಪ್ಸ್ ಬಂದು ಫ್ರೆಂಡ್, ತೆಂಗಿನಕಾಯಿ ಒಡೆದ ಬಳಿಕ ಅದಕ್ಕೆ ಸ್ವಲ್ಪ ಉಪ್ಪು ಸವರಿ ಇಟ್ಟರೆ ಕೆಲ ದಿನಗಳ ಕಾಲ ಅದು ಕೆಡುವುದಿಲ್ಲ ಫ್ರೆಂಡ್. ನೀರನ್ನು ಕುದಿಯುವಾಗ ಪ್ಲೇಟನ್ನು ಮುಚ್ಚಿ ಇಡಿ, ಇದರಿಂದ ನೀರು ಬೇಗನೆ ಬಿಸಿಯಾಗುತ್ತದೆ.